ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಕ್ಕೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಉದ್ದಿನ ವಡ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನು ಸಹ ತಿಳಿಸ್ತಾ ಹೋಗ್ತೀನಿ. 1 ಕಪ್ಪು ಉದ್ದಿನಬೇಳೆ ಅಂದರೆ 1/4 kgಯಷ್ಟು, 1 ಚಮಚದಷ್ಟು ಅಕ್ಕಿ, ಎರಡನ್ನೂ ಸಹ ನೆನೆಸಿಟ್ಕೊಳ್ಳಿ. ಕರಿಯಲು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಅಡಿಗೆ ಸೋಡಾ, ಕಾಳು ಮೆಣಸು, ಶುಂಠಿ, ತೆಂಗಿನಕಾಯಿ ಚೂರುಗಳು. ಉದ್ದಿನಬೇಳೆ ನೆನೆಸಿಟ್ಕೊಂಡಿದ್ವಲ್ವ, 5ರಿಂದ 6 ಅವರು ಉದ್ದಿನಬೇಳೆ ಮತ್ತು ಅಕ್ಕಿ ಎರಡನ್ನೂ ಸಹ ನೆನೆಸಿಟ್ಕೋಬೇಕು. ಈಗ ಮಿಕ್ಸಿ ಮಾಡ್ಕೊತಾ ಇದ್ದೀವಿ. ಎರಡನ್ನೂ ಒಟ್ಟಿಗೆ ಸೇರಿಸ್ಕೊಂಡು ತುಂಬ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಈ ರುಬ್ಬೋ ಟೈಮಲ್ಲಿ 1 ಚಮಚದಷ್ಟು ನೀರನ್ನು ಮಾತ್ರ ಸೇರಿಸ್ಕೊಳ್ಳಿ, ತುಂಬ ನೀರನ್ನೆಲ್ಲ ಸೇರ್ಸೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಹಿಟ್ಟು ತೆಳುವಾಗಬಾರ್ದು, ತೆಳುವಾದರೆ ಉದ್ದಿನ ವಡ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಕಡಿಮೆ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಕೊಳ್ಳಿ, ವಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಕಾಳು ಮೆಣಸನ್ನು ಒಂದು 15 ಕಾಳು ಮೆಣಸನ್ನು ತೊಗೊಂಡಿದ್ದೀನಿ, ಅದನ್ನು ಪುಡಿ ಮಾಡಿ ಇಟ್ಕೋಬೇಕು. ಶುಂಠಿನೂ ಸಹ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ರಲ್ವ, ಈ ಹದಕ್ಕೆ ಬಂದರೆ ಸಾಕಾಗುತ್ತೆ, ಉದ್ದಿನ ವಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ತುಂಬ ನುಣ್ಣಗೆ ಮತ್ತು ಕರೆಕ್ಟಾಗಿದೆ ಇದು, ಅಂದರೆ ನೀರು ಜಾಸ್ತಿ ಆಗಿಲ್ಲ, ಕರೆಕ್ಟಾಗಿ ಬಂದಿದೆ. ಈಗ ನಾನೇನು ಪೀಸಸ್ ಮಾಡ್ಕೊಂಡಿದ್ದೆ, ಶುಂಠಿ ಮತ್ತು ಕೊಬ್ಬರಿ ಇವನ್ನ ಸೇರಿಸ್ಕೊತಾ ಇದ್ದೀನಿ. ಶುಂಠಿ ಪೀಸಸ್ಸು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದು, ಕೊಬ್ಬರಿ, ರುಚಿಗೆ ತಕ್ಕಷ್ಟು ಉಪ್ಪು, 1/4 ಚಮಚದಷ್ಟು ಅಡುಗೆ ಸೋಡಾ, ಇವೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡೋಣ. ವಿಸ್ಕರ್ ಇದ್ದರೆ ವಿಸ್ಕರ್ ಸಹಾಯದಲ್ಲಿ ಮಿಕ್ಸ್ ಮಾಡಿ, ಇಲ್ಲಾಂದರೆ ಕೈಯಲ್ಲೇ ನೀಟಾಗಿ ಈ ಥರ ಮಿಕ್ಸ್ ಮಾಡಬೇಕು. ಈಗ ನಾನು ಕಾಳು ಮೆಣಸನ್ನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಂದರೆ ಕರಿಬೇವು ಎಕ್ಸ್ಟ್ರಾ ಸೇರಿಸ್ಕೋಬೋದು, ರುಚಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಕರಿಬೇವು ಸೇರಿಸಿಲ್ಲ. ಈಗ ನೋಡ್ತಾ ಇದ್ದೀನಿ ಬ್ಯಾಟರ್ ಚೆನ್ನಾಗಿ ಬರುತ್ತಾ ಅಂತೇಳ್ಬಿಟ್ಟು. ಹಾಗೆ ಎಣ್ಣೆ ಕಾಯಲಿಟ್ಟಿದ್ದೆ, ಎಣ್ಣೆ ಕಾದಿದೆಯಾ ಅಂತ ಸ್ವಲ್ಪ ಬ್ಯಾಟರ್ ಹಾಕ್ಬಿಟ್ಟು ನೋಡ್ತಾ ಇದ್ದೀನಿ, ಕಾದಿದೆ. ಈಗ ವಡಾನ ಹಾಕ್ಕೊತ ಹೋಗೋಣ. ವಡ ಹಾಕಿದ ಮೇಲೆ ತಿರ್ಗ್ಸೋಕ್ಕೆಲ್ಲ ಹೋಗ್ಬಿಡಿ, ಯಾಕೆ ಅಂದರೆ ವಡ ಬೇಯಬೇಕು, ಇಲ್ಲಾಂದರೆ ಚಮಚಕ್ಕೆಲ್ಲ ಅಂಟ್ಕೊಂಡ್ಬಿಡುತ್ತೆ ಬ್ಯಾಟರು. ಈ ವಡನ ನಾವು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮತ್ತು ಸೈಡ್ ಡಿಶ್ ಆಗಿ ಸಹ ಬಳಸ್ಬೋದು. ಇಡ್ಲಿ ಮಾಡಿದಾಗ ವಡ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಹಾಗೆ ನಾವೇನಾದರೂ ಟಿಫನ್ ಮಾಡಿದಾಗ ಸೈಡ್ ಡಿಶ್ ಆಗಿನಿ ಅಥವಾ ಹಾಗೂ ಲಂಚ್ಗೆ ಸೈಡ್ ಡಿಶ್ ಆಗು ಸಹ ಮಾಡ್ಕೋಬೋದು. ಮಕ್ಕಳೆಲ್ಲರೂ ಮತ್ತು ವಯಸ್ಸಾದವರೆಲ್ಲರೂ ತುಂಬ ಇಷ್ಟಪಡ್ತಾರೆ ಈ ವಡ ಅಂತಂದರೆ. ಒಂದು ಸಲ ಟ್ರೈ ಮಾಡಿ ಮನೆಯಲ್ಲಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ಗೋಲ್ಡನ್ ಬ್ರೌನ್ ಕಲರ್ ಬರ್ತಾ ಇದೆ. ಇಷ್ಟು ಬಂದರೆ ಸಾಕಾಗುತ್ತೆ, ನಾವು ತೆಗಿಬೋದು.
ತುಂಬ ಕಲ್ಲರೆಲ್ಲ ಬಸಿ ಸೀಸೋಕ್ಕೆಲ್ಲ ಹೋಗ್ಬಿಡಿ ಸ್ನೇಹಿತರೆ. ನೋಡಿ, ಈಗ ನಾನು ವಡಾನ ಹೇಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟು ಒಂದು ಬೌಲಲ್ಲಿ ನೀರು ತೊಗೊಳ್ಳಿ, ಹಾಗೆ ಕೈಯನ್ನು ಒದ್ದೆ ಮಾಡಿಕೊಂಡು ಈ ಬ್ಯಾಟರ್ನ ಪಾತ್ರೆಯಿಂದ ಕೈಗೆ ಎತ್ತಿಟ್ಕೊಂಡು ನಮ್ಮ ಹೆಬ್ಬೆರಳು ಸಹಾಯದಿಂದ ಮಧ್ಯದಲ್ಲಿ ಹಿಂಗೆ ಹೋಲ್ ಮಾಡಿ, ನಂತರ ಎಣ್ಣೆ ಒಳಗಡೆ ಹಾಕಿ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನಮ್ಮ ಕೈಯನ್ನು ಅಂದರೆ ವಡಾನ ಹಾಕೋದಕ್ಕಿಂತ ಮೊದಲು ಕೈಯನ್ನು ಒದ್ದೆ ಮಾಡ್ಕೋಬೇಕು ನೀರಲ್ಲಿ. ನಂತರ ಬ್ಯಾಟರ್ನ ಕೈಗೆ ತೊಗೊಂಡು ನಮ್ಮ ಹೆಬ್ಬೆರಳಿಂದ ಆ ಬ್ಯಾಟರ್ನ ಮಧ್ಯದಲ್ಲಿ ಹೋಲ್ ಮಾಡಿ ಎಣ್ಣೆಗೆ ಹಾಕಿ, ಆಗ ವಡ ಶೇಪು ಬರುತ್ತೆ. ಒಂದೆರಡು ಸಲ ಟ್ರೈ ಮಾಡಿ ಸ್ನೇಹಿತರೆ, ಮೂರನೇ ಸಲ ವಡ ಚೆನ್ನಾಗಿ ಬಂದೇ ಬರುತ್ತೆ. ನೋಡಿ, ಈ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕಾಗುತ್ತೆ. ತುಂಬ ಫ್ರೈ ಮಾಡಿ ಕಪ್ಪುಗೆಲ್ಲ ಮಾಡಬೇಡಿ, ಸಾಕು, ಎತ್ತಿಟ್ಕೊಂಡ್ಬಿಡೋಣ. ಈಗ ನಾನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಇದನ್ನು ಚಟ್ನಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಚಟ್ನಿ, ಸಾಸು ಅಥವಾ ಚಾಟ್ ಮಸಾಲ ಪೌಡರು, ಮೊಸರು ಯಾವುದ್ರ ಜೊತೆಗೆ ಬೇಕಾದರೂ ನೀವು ಸರ್ವ್ ಮಾಡ್ಕೋಬೋದು. ಅದು ನಿಮ್ಮ ರುಚಿಗೆ ಬಿಟ್ಟದ್ದು. ನಾನಿಲ್ಲಿ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ಎಷ್ಟು ಕ್ರಿಸ್ಪಿಯಾಗಿ, ಒಳಗಡೆ ಎಷ್ಟು ಸಾಫ್ಟಾಗಿ ಕಾಣಿಸ್ತಾ ಇದೆ ಅಂತೇಳಿ. I hope ಸ್ನೇಹಿತರೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. Bye bye, take care, have a nice day.